ಧರ್ಮಸ್ಥಳದ ಭಕ್ತಾದಿಯಾಗಿ ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ ಮಾತು. ಎಂಟು ನೂರು ವರ್ಷಗಳ ಇತಿಹಾಸದಲ್ಲಿ ಯಾವುದೇ ಒಂದು ಲೋಪದೋಷ ಆಗದೇ ಇರೋವಂಥ ಪರಿಸ್ಥಿತಿಗಳು ಧರ್ಮಸ್ಥಳದಲ್ಲಿ ನಡ್ಕೊಂಬಂದು ಧರ್ಮನೇ ಉಳಿಬೇಕು ಅನ್ನೋ ಒಂದು ಸಂದರ್ಭನ ಉಳಿಸ್ಕೊಂಬಂದು ಇಪ್ಪತ್ತೊಂದನೇ ಪಟ್ಟಾಭಿಷೇಕಕ್ಕೆ ವೀರೇಂದ್ರ ಹೆಗ್ಗಡೆಯವರು ಬಂದು ನಮ್ಮ ಧರ್ಮಸ್ಥಳವನ್ನು ಉಳಿಸಿದರು. ಅನೇಕ ಸಬಲೆಯರ ಹೆಣ್ಮಕ್ಕಳನ್ನು ಅಬಲೆಯರನ್ನು ಸಬಲೆಯರನ್ನಾಗಿ ಮಾಡಿದಂಥ ಏಕೈಕ ಸ್ಥಳ ಅಂದರೆ ಅದು ಧರ್ಮಸ್ಥಳ. ಆ ಧರ್ಮಸ್ಥಳದಲ್ಲಿ ನಾವು ಇವತ್ತು ಒಂದು ಹೆಣ್ಣು ಏಕಾಂಗಿಯಾಗಿ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ಸೇವೆನ ಮಾಡ್ಬೋದು, ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ದರ್ಶನ ನಾವು ಮಾಡ್ಬೋದು. ಅಷ್ಟು ಧೈರ್ಯವನ್ನು ತುಂಬಿದಂಥ ವೀರೇಂದ್ರ ಹೆಗ್ಗಡೆಯವರಿಗೆ ಇವತ್ತು ಕಳಂಕ ತರ್ತಾ ಇದ್ದಾರೆ ಅಂದರೆ ನಮ್ಮ ಮನಸ್ಸಿಗೆ ತುಂಬ ನೋವಾಗುತ್ತೆ. ಆದರೆ ನಮ್ಮ ಸಮಸ್ತ ಧರ್ಮಸ್ಥಳದ ಬಂಧು ಭಕ್ತಾದಿಗಳೆಲ್ಲರೂ ನಾವೆಲ್ಲರೂ ಕೂಡ ಆತ್ಮ ಸಂರಕ್ಷಣೆಯಾಗಿ ಹೇಳ್ತಿದ್ದೀನಿ, ನಾವೆಲ್ಲರೂ ಅಷ್ಟ ದಿಗ್ಬಂಧನದ ಸರಪಳಿಯಾಗಿ ನಾವು ಮಂಜುನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ವೀರೇಂದ್ರ ಹೆಗ್ಗಡೆಯವರಿಗೆ ನಾವು ಬೆಂಬಲವಾಗಿ ಸರಪಳಿಯಾಗಿ ಅಷ್ಟ ದಿಗ್ಬಂಧನವಾಗಿ ನಿಲ್ಲುತ್ತೇವೆ, ಅಧರ್ಮದ ವಿರುದ್ಧ ನಿಲ್ಲುತ್ತೇವೆ. ಇದು ನನ್ನ ಆತ್ಮ ಬನ್ ಆತ್ಮ ಅವಲೋಕನದಿಂದ ಆತ್ಮ ಸಾಕ್ಷಿಯಾಗಿ ನಾನು ಹೇಳ್ತಾ ಇದ್ದೀನಿ. ನನ್ನ ಧರ್ಮಸ್ಥಳನ ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ. ಆ ಧರ್ಮ ಉಳಿತತೆ ಅಂದರೆ ನನ್ನನ್ನು ನಾನು ಅರ್ಪಣೆ ಮಾಡ್ಕೊಳಕ್ಕೆ ಸದಾ ಸಿದ್ಧ.
ಪವಿತ್ರ ಧಾರ್ಮಿಕ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಮತ್ತು ಪೂಜ್ಯ ಕಾವಂದರ ಬಗ್ಗೆ ಪಟ್ಟಪತ್ರ ಹಿತಾಸಕ್ತಿಗಳು ಇಲ್ಲ ಸಲ್ಲದ ಆಪಾದನೆಯನ್ನು ಮಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿಗಳಿಗೆ ಯಾವುದೇ ಮಣೆ ಹಾಕದೆ ಘನ ಸರ್ಕಾರದ ಎಸ್ ಐ ಟಿ ತನಿಖೆಯನ್ನು ಸ್ವಾಗತ ಮಾಡ್ತಾ ಪೂಜ್ಯರ ಮತ್ತು ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವಂಥ ಕಿಡಿಗೇಡಿಗಳ ಬಗ್ಗೆ ನಾವು ಖಂಡನೆಯನ್ನು ಮಾಡ್ತೇವೆ. ಹಾಗೂ ಧರ್ಮವನ್ನು ರಕ್ಷಿಸುವಂಥ ಪೂಜ್ಯರಿಗೆ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಜಯವಾಗಲಿ ಅಂತ ಜಯವಾಗಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜೆ ಕಾವೇಂದ್ರ ಮತ್ತು ಪೂಜಾರಿಗೆ ನಮಸ್ಕರಿಸುತ್ತಾ, ನಾವು ಇವತ್ತಿನ ಹೋರಾಟ ಏನು ಅಂದರೆ, ಸಮಾಜ ವಿರೋಧಿಗಳು ಭಾಳ ಇದನ್ನು ಮಾಡ್ತಾಯಿದ್ದಾರೆ. ಯಾಕೆಂದರೆ ಅವನು ಯಾರೋ ಅನಾಮಿಕ ಬಂದು ಬುರುಡೆ ಐತಿ ಬುರುಡೆ ಐತಿ ಅಂದ. ಆದರೆ ಎಸ್ ಐ ಟಿ ಅವರು ನಾವು ಮಾಡೋಕೆ ಅನು ಏನು ಅನ್ನಲ್ಲ, ಆದರೆ ಎಸ್ ಐ ಟಿ ಸ್ವಾಗತಿಸ್ತೇವೆ. ಆದರೆ ಆ ಬುರುಡೆ ಎಲ್ಲಿಂದ ತಂದ ಅನ್ನೋದನ್ನು ಅವರು ತನಿಖೆ ಮಾಡ್ತಾಯಿಲ್ಲ. ಫಸ್ಟ್ ಅದನ್ನು ಮಾಡಬೇಕಿತ್ತು ಅವರು. ಇಪ್ಪತ್ತಡಿ ನಲವತ್ತಡಿ ಗುಂಡಿ ಹಾಕ್ಸೋದಲ್ಲ. ಈಗ ಏನೇ ಮಾಡಿದರೂ ಈ ಕಾವೇಂದ್ರ ಬಗ್ಗೆ ನಾವು ಆಗಲಿ, ಮಂಜುನಾಥ ಸ್ವಾಮಿ ಬಗ್ಗೆ ಆಗಲಿ, ಯಾರೇ ಏನೇ ಮಾತಾಡಲಿ ನಾವು ಅವ್ರ ವಿರುದ್ಧ ಹೋರಾಟ ಮಾಡೋಕ್ಕೆ ದಿಟ್ಟವಾಗಿ ನಿಂತ್ಕೊದೇವಿ. ಇದು ಮೊದಲನೇ ಹೆಜ್ಜೆ ಅಂತ ತಿಳ್ಕೊಂಡು ಮುಂದೆ ಬರುವ ದಿನಮಾನದಲ್ಲಿ ನಾವು ದೊಡ್ಡ ಹೋರಾಟ ಮುಖಾಂತರವಾಗಿ ಧರ್ಮಸ್ಥಳ ಜಾಥವನ್ನು ಇಡಬೇಕು, ಇಟ್ಟೇ ಇಡ್ತೇವೆ. ಯಾಕೆ ಕಾವೇಂದ್ರ ಬಗ್ಗೆ ಯಾವುದೇ ಒಂದು ಅಪಪ್ರಚಾರವಾಗಲಿ, ಧರ್ಮಸ್ಥಳ ಮಂಜುನಾಥನ ಬಗ್ಗೆ ಆಗಲಿ, ನಮ್ಮ ಹಿಂದೂ ಧರ್ಮಗಳ ಬಗ್ಗೆ ಆಗಲಿ, ಹಿಂದೂ ದೇವಸ್ಥಾನಗಳ ಬಗ್ಗೆ ಆಗಲಿ, ಇವತ್ತು ಕಾವಂದರು ಮಾಡ್ತಾ ಇರುವ ಕೆಲಸಗಳು ತಿಮರೋಡಿ ಆಗಲಿ, ಮಾಯಸ ಮಟ್ಟಣ್ಣ ಮಾಯಸಣ್ಣವರಾಗಲಿ, ಯಾರೇ ಆಗಿರಲಿ, ಅವ್ರು ಇವತ್ತಾದರೂ ಏನಾದರೂ ಒಂದು ಮಾಡಿದ್ದಾರೆ ಅದು ಸಮಾಜ ಉಳುವಿಗಾಗಿ ಏಳಿಗೆಗೆ. ಇವತ್ತೆಷ್ಟು ಮೂರು ಲಕ್ಷದ ಎಂಬತ್ತೈದು ಸಾವಿರ ಕುಟುಂಬಗಳು ಕುಡಿತದಿಂದ ನಿರ್ಮೂಲನಾಗಿ ಒಂದು ದೊಡ್ಡ ಇದನ್ನೇ ಕಟ್ಕೊಂಡಂಥ ಒಂದು ಸಾಧನೆ ಇದೆ. ಆಮೇಲೆ ಬಡವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದಾಗಲಿ, ಆಮೇಲೆ ಮನೆ ವೃದ್ಧ ವೇತನ ಕೊಡೋದಾಗಲಿ, ಆಮೇಲೆ ನಿರ್ಗತಿಕ ಮಹಿಳೆಯರಿಗೆ ಮನೆ ಕಟ್ಟೋದಾಗಲಿ ಮಾಡಿದಂಥ ಇವರಿಗೆ ಇಷ್ಟ ಮಾತಾಡೋಕ್ಕೆ ಕೊಟ್ಟಂಥ ಅವಕಾಶ ಮಾಡಿಕೊಟ್ಟು ನಮಸ್ಕಾರ.
ಇವತ್ತಿನ ಒಂದು ಸಂದರ್ಭ ಈ ಒಂದು ಜಾಥವನ್ನು ಮಾಡಿದ್ರಲ್ಲ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನವರು, ಏನನ್ನ ಹೇಳಲಿಕ್ಕೆ ಬಯಸ್ತಿದ್ರ ತಿಮ್ಮಾರೆಡ್ಡಿ ಅವರ ಈ ಒಂದು
ಈಗ ಶ್ರೀ ಮಂಜುನಾಥ ಸ್ವಾಮಿ ನಮಃ. ಇದನ್ನು ಶ್ರಾವಣ ಮಾಸದಲ್ಲಿ ಹಿಂದೂಗಳ ಧರ್ಮಕ್ಕೆ ಧಕ್ಕೆ ಆಗ್ಬೇಕಂತ ಉದ್ದೇಶಕ್ಕೆ ಅಪಪ್ರಚಾರ ಮಾಡ್ತದೆ. ಯಾಕೆ ಇಲ್ಲಿ ತನಕ ಸುಮ್ಕಿದ್ದು ಫಸ್ಟಿಗೆ ಧರ್ಮ ಸಂಘದ ಸಾಲ ಜಾಸ್ತಿ ಅಂದರು. ಅದರ ನಂತರದಲ್ಲಿ ಈಗ ಸಾಲಕ್ಕೆ ಅದು ಏನೆಲ್ಲ ಮಾಹಿತಿ ಕೊಟ್ಟ ಮೇಲೆ ಅದಕ್ಕೆ ಬಿಟ್ಟರು. ಈಗ ಧರ್ಮಸ್ಥಳದ ಅಲ್ಲಿದೆ ಹೆಣ, ಇಲ್ಲಿದೆ ಉಗಿತೆ ಅಂತೇಳಿ ಹದಿಮೂರು ಕಡೆಗೆ ಪ್ರಚಾರ ಮಾಡ್ತಾ ಇದ್ದಾರೆ, ಎಲ್ಲಿ ಸಿಕ್ಕಿಲ್ಲ. ಈ ಕ್ಷಣಕ್ಕೆ ಇನ್ನು ಮೇಲೆ ಉಗ್ರ ಹೋರಾಟವನ್ನು ಇನ್ಮೇಲೆ ಹಮ್ಮಿಕೊಂಡಿರ್ತದೆ ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕಿನಿಂದ.
ಇನ್ನು ಮುಂದೆ ಇದೇ ಥರನೇ ಆದರೆ ಏನು ಯಾವ ನಿರ್ಧಾರ ತಗೊಳ್ತಾರೆ?
ಕಣ್ಣ ಕಂಡು ಹೊಡಿಬೇಕು, ಕಲ್ತಲ್ಲ ಕೈಯೆಲ್ಲ ಹೊಡಿಬೇಕು ಅವ್ರಿಗೆ, ಕಣ್ಣು ಕಂಡು ಜಾಗವಾಗಿ.
ಓಕೆ.